ಬೆಂಗಳೂರಿನಲ್ಲಿ ATM ರಾಬರಿನಲ್ಲೂ ಕೂಡ ಕರ್ನಾಟಕ ಪೊಲೀಸ್ ಅವರು ಎತ್ತಿದ ಕೈ ಅಂತ ನಿನ್ನೆ ನಾವೆಲ್ಲ ಮಾತಾಡಿದ್ವಿ. ಬಟ್ ಅದಕ್ಕೊಂದು ಟ್ವಿಸ್ಟ್ ಬಂದಿದೆ. ಟ್ವಿಸ್ಟ್ ಏನಪ್ಪಾ, ರಾಬರಿ ಕೇಸಿಗೆ ಒಂದು ದೊಡ್ಡ ಟ್ವಿಸ್ಟ್ ಬಂದಿದೆ. ಏನು ಅಂತಂದ್ರೆ, ಅಣ್ಣಪ್ಪ ನಾಯಕನನ್ನ ಕರ್ನಾಟಕ ಬೆಂಗಳೂರು ಪೊಲೀಸರು ಅರೆಸ್ಟ್ ಮಾಡೋರು. ನಿನ್ನೆನೆ ನಾನು ಸಿಎಂಗೆ ಮತ್ತೆ ಹೋಮ್ ಮಿನಿಸ್ಟರ್ಗೆ ಹೇಳಿದೆ, ಪೊಲೀಸ್ ಇಲಾಖೆ ಮೇಲೆ ಚಾರ್ಜಸ್ ಇರೋದ್ರಿಂದ ಪೊಲೀಸ್ ಇಲಾಖೆ ತನಿಖೆ ಮಾಡಬಾರ್ದು, ಸಿಐಡಿಗೋ ಅಥವಾ ಸಿಬಿಐಗೋ ಟ್ರಾನ್ಸ್ಫರ್ ಮಾಡಿ ಅಂತ ನಿನ್ನೆನೆ ಹೇಳಿದೆ. ಆದ್ರೂ ಕೂಡ ಈ ಬೆಂಗಳೂರು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹೇಳಿದ ಮಾತು ಕೇಳಲ್ಲ. Yesterday I appeal the government, ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ವಾಲ್ವ್ಮೆಂಟ್ ಆಗಿರುವಂತ ಡಕಾಯಿತಿ ಆದ್ರಿಂದ ಪೊಲೀಸ್ ಇಲಾಖೆ ಇದನ್ನ ತನಿಖೆ ಮಾಡಕ್ ಬರಲ್ಲ. Either you have to hand over it to CBI or CID. CID ನಲ್ಲಿ ಯಾರಾದ್ರೂ ಒಂದು ಒಳ್ಳೆ IPS officer SIT setup ಮಾಡಿ ಇದನ್ನ ತನಿಖೆ ಮಾಡ್ಬೇಕಂತ. ಈಗ ಈ ಕೇಸ್ಗೆ ಒಂದು ಟ್ವಿಸ್ಟ್ ಬಂದಿದೆ. ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ಅಣ್ಣಪ್ಪ ನಾಯಕನನ್ನ ಅರೆಸ್ಟ್ ಮಾಡಿದ್ದಾರೆ. ಆದರೆ ಅಣ್ಣಪ್ಪ ನಾಯಕನನ್ನ ಎಲ್ಲೋ ಗೊತ್ತಿಲ್ಲದ ಸೀಕ್ರೆಟ್ ಲೊಕೇಶನ್ ಅಲ್ಲಿ ಇಟ್ಟು ಅವನಿಗೆ ಬೇರೆ ಪೊಲೀಸ್ ಅಧಿಕಾರಿಗಳ ಹೆಸರುಗಳನ್ನ ಹೇಳಬಾರ್ದು ಅಂತ ಅವನಿಗೆ ಅಲ್ಲಿ ಹೆದರಿಕೆ ಬೆದರಿಕೆನ ಹಾಕಿ ಬಚ್ಚಿಟ್ಟಿದ್ದಾರೆ ಎಂದು ಅವರ ಸ್ನೇಹಿತರು, ಅವರ ನೆಂಟರು. ಆಮೇಲೆ ನಿಮ್ಗೆಲ್ಲ ಗೊತ್ತಿರ್ಲಿ, ಈ ಅಣ್ಣಪ್ಪ ನಾಯಕ is from Haveri. Haveri ಜಿಲ್ಲೆಯ ಪೊಲೀಸ್ ಕಾನ್ಸ್ಟೇಬಲ್. ಯಾರು ಈ ಮಾಸ್ಟರ್ ಮೈಂಡು ಅಂತ ಮಾಧ್ಯಮ ಪ್ರೊಜೆಕ್ಟ್ ಮಾಡ್ತಾ ಇದ್ದೆ, ಅವನು ಮಾಸ್ಟರ್ ಮೈಂಡ್ ಅಲ್ಲ. ಅವನ ಹಿಂದ್ಗಡೆ ಇನ್ನಷ್ಟು ಅಧಿಕಾರಿಗಳಿದ್ದಾರೆ, ಅವರು ಮಾಸ್ಟರ್ ಮೈಂಡು. ಇದು ಅಣ್ಣಪ್ಪ ನಾಯಕ ಪೊಲೀಸ್ ಇಲಾಖೆಯಿಂದ ಬಲಿಕ ಬಕ್ರ. ಯಾಕೆ ಅಂತಂದ್ರೆ ಮಾಸ್ಟರ್ ಮೈಂಡ್ ಹಿಂದ್ಗಡೆ ಒಂದಷ್ಟು ಅಧಿಕಾರಿಗಳಿದ್ದಾರೆ, ಅವ್ರುಗಳೆಲ್ಲ ಬಚಾವಾಗಿ, ಅಂದ್ರೆ ಅವರು ಕೂಡ ಕ್ರೈಮ್ ಅಲ್ಲಿ ಇದ್ದಾರೆ, ಇವನು ಕ್ರೈಮ್ ಅಲ್ಲಿ ಇದ್ದ ಯಾರೋ ಅಣ್ಣಪ್ಪ ನಾಯಕ. ಬಟ್ ಇವನನ್ನ ಮುಂದೆ ಬಿಟ್ಟು ಅವರುಗಳೆಲ್ಲ ಬಚಾವಾಗಕ್ಕೆ ಅವನನ್ನ ಒಂದು ಸೀಕ್ರೆಟ್ ಲೊಕೇಶನ್ ಅಲ್ಲಿ ಇಟ್ಟು, ಅಣ್ಣಪ್ಪ ನಾಯಕನನ್ನ ಸೀಕ್ರೆಟ್ ಲೊಕೇಶನ್ ಅಲ್ಲಿ ಇಟ್ಟು ಬೇರೆ ಪೊಲೀಸ್ ಅಧಿಕಾರಿಗಳು ಬೇರೆ ಹೆಸರುಗಳನ್ನ ಹೇಳಬಾರ್ದು ಅಂತ ಇವ್ರುಗಳು ಅವನಿಗೆ ತಾಕೀತ್ ಮಾಡ್ತಾ ಇದಾರಂತೆ. ಆಮೇಲೆ ಎಷ್ಟು ಭಯಾನಕ ಇದೆ ಸ್ಟೋರಿ ಅಂತಂದ್ರೆ ನೀವು ಕೇಳ್ಬಿಟ್ರೆ ವಾಂತಿ ಆಗತ್ತೆ. ಇವ್ರುಗಳ ಸ್ಕೆಚ್ ಏನಿತ್ತು ಅಂತಂದ್ರೆ, ಈ ಡಕಾಯಿತಿನ ಪ್ಲಾನ್ ಮಾಡಿದ್ದು ಪೊಲೀಸ್ ಇಲಾಖೆಯಲ್ಲಿರುವಂತ ಅಣ್ಣಪ್ಪ ನಾಯಕ ಮತ್ತೆ ಇನ್ನೊಂದಷ್ಟು ಅಧಿಕಾರಿಗಳು. ಇವ್ರದ್ದು ಪ್ಲಾನ್ ಏನು ಅಂತಂದ್ರೆ ಕಳ್ತನ ಮಾಡಿಸೋದು, ಡಕಾಯಿತಿ ಮಾಡಿಸೋದು, ಇದೇ ಪೊಲೀಸರು ಆ ದುಡ್ಡನ್ನೆಲ್ಲ ಈಸ್ಕೊಳೋದು, ಆಮೇಲೆ ಈ ಕಳ್ತನ ಮಾಡೋರು ಹುಡುಗರವ್ರಲ್ಲ ಅವರನ್ನ ಹುಡ್ಕೋ ತರ ಪ್ಲಾನ್ ಮಾಡೋದು, ಆಮೇಲೆ ಅವ್ರು ಸಿಕ್ಕರೆ ಗುಂಡಾಕಿ ಸಾಯಿಸ್ಬಿಡೋದು. ಸೊ ಗುಂಡಾಕಿ ಸಾಯಿಸ್ಬಿಟ್ರೆ ನೀವೆಲ್ಲ ಅನ್ಕೊಂತೀರಾ, ಏ ರಾಬರಿ ಮಾಡಿದ್ದಕ್ಕೆ ಕರ್ನಾಟಕ ಪೊಲೀಸರು ಗುಂಡಾಕಿದ್ದು ಅವರು ಸೆಲ್ಫ್ ಡಿಫೆನ್ಸ್ ಅಲ್ಲ. The plan ಏನಂತಂದ್ರೆ ಇದು ಫುಲ್ ಪ್ಲಾನ್ ವರ್ಕೌಟ್ ಆಗಿಲ್ಲ. ಏನಕ್ಕೆ ಅಂತಂದ್ರೆ ಗುಂಡಾಕ್ ಕೊಂದು ಬಿಟ್ರೆ ನಾವೆಲ್ಲ ಫುಲ್ ಖುಷಿಯಾಗಿ ಮರ್ತೋಗ್ಬಿಡ್ತೀವಿ ಕೇಸು. ದುಡ್ಡು ಪೊಲೀಸ್ ಅಧಿಕಾರಿಗಳ ಇದು ಪಾಲಾಯ್ತು, ಅಣ್ಣಪ್ಪ ನಾಯಕನು ಮತ್ತೆ ಇನ್ನ ಬೇರೆ ಪೊಲೀಸರು ಪಾಲಾಯ್ತು. ಜೊತೆನಲ್ಲಿ ಕೇಸ್ಗೆ ಗುಂಡಾಕದ ಮೇಲೆ ಜನ ಖುಷಿ ಆಗ್ತಾರೆ, ಬಿಡಪ್ಪ ರಾಬರಿ ಮಾಡಿದ್ದಕ್ಕೆ ಗುಂಡಾಕ್ಬೇಕು ಅಂತ. ಅಲ್ಲೂ ಕೂಡ ಸಕ್ಸಸ್ಫುಲ್. ಮೂರನೇದು, ಕಳ್ತನ ಮಾಡಿಸಿದ್ದು ಪೊಲೀಸ್ ಇಲಾಖೆಯಲ್ಲಿರುವಂತ ಅಧಿಕಾರಿಗಳು ಮತ್ತೆ ಅಣ್ಣಪ್ಪ ನಾಯಕ. ಆದ್ರೆ ಬಲಿಯಾಗಿದ್ದು ಮಾತ್ರ ಈ ಪ್ಲಾನ್ ಇತ್ತು. ಬಟ್ ಆದರೆ ಎಲ್ಲಾ ಪ್ಲಾನ್ ಎಡವಟ್ಟು ಯಾವಾಗ ಆಯ್ತು ಅಂತಂದ್ರೆ ಜನ ಮತ್ತೆ ಮಾಧ್ಯಮ ಈ ಒಂದು ಕೇಸನ್ನ ತುಂಬಾ ಸೀರಿಯಸ್ ತಗೊಂಡಾಗ ಈ ಎಂಟೈರ್ ಎಡವಟ್ಟು ಆಗೋಯ್ತು. ಇಲ್ಲ ಅಂದಿದ್ರೆ ಕಳ್ತನ ಮಾಡ್ರೋ ಆ ಸಣ್ಣ ಪುಟ್ಟ ಕ್ರೈಮ್ ಇರುವಂತ ಹುಡುಗರನ್ನ ಗುಂಡಾಕಿ ಕೊಂದುಬಿಟ್ಟು ಈ 7 ಕೋಟಿನ ತಿಂದಾಕುವಂತ ಪ್ಲಾನ್ಗೆ ಇವರು ಸ್ಕೆಚ್ ಹಾಕಿದ್ರು. ಆಮೇಲೆ ಅಣ್ಣಪ್ಪ ನಾಯಕನ ಬಗ್ಗೆ, ಅಣ್ಣಪ್ಪ ನಾಯಕ ಈ ಕ್ರೈಮ್ ಅನ್ನ ಯಾಕೆ ಮಾಡ್ದ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮಗೆ ಕೊಡ್ತೀವಿ. ಏನಕ್ಕೆ ಅಂತಂದ್ರೆ ಅಣ್ಣಪ್ಪ ನಾಯಕ ಅನ್ನೋ 4 ವರ್ಷಗಳ ಹಿಂದೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಆಯ್ಕೆ ಆಗ್ತಾನೆ. ಆಮೇಲೆ ಅವನ ಸ್ವಂತ ಊರು ಹಾವೇರಿ. ಹಾವೇರಿನಲ್ಲಿ ಅವನ ಸ್ವಂತ ಊರು ಬನ್ನಟ್ಟಿ ಹಿರೇಕೇರೂರು. ಅವನ ವಿಲೇಜ್ ಬಂದ್ಬಿಟ್ಟು ಬನ್ನಟ್ಟಿ ಹಿರೇಕೇರೂರು. ಇನ್ನು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ BC Patil ಅವರ ಊರು, BC Patil ಕ್ಷೇತ್ರ ಐತಲ್ಲ, ಅದೇ ಇಲಾಖೆ, ಅದೇ ಜಿಲ್ಲೆ ಮತ್ತೆ ಅದೇ ಊರಿನವನು ಈ ಅಣ್ಣಪ್ಪ ನಾಯಕ. 4 ವರ್ಷಗಳ ಹಿಂದೆ ಇವನಿಗೆ, ಅಣ್ಣಪ್ಪ ನಾಯಕನಿಗೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅಪಾಯಿಂಟ್ ಆಗತ್ತೆ. ತಂದೆ ರಾಜಪ್ಪ ಅಂತ ಕುರಿ ಮೇಯಿಸ್ತಾರೆ ನೋಡಿ. ಪಾಪ ಆ ಕುರಿ ಮೇಯಿಸೋ ಅಂತ ಒಬ್ಬ I think ಒಬ್ಬ ರೈತನ ಮಗ ಈ ಅಣ್ಣಪ್ಪ ನಾಯಕ. ತಂದೆ ಕುರಿ ಮೇಯಿಸ್ಕೊಂಡು ಮಗ ಹೆಂಗಿದ್ರು ಪೊಲೀಸ್ ಕಾನ್ಸ್ಟೇಬಲ್ ಆದ್ನಲ್ಲ ಅಂತ ಖುಷಿಲಿದ್ದು 4 ವರ್ಷದಲ್ಲಿ ಮನೆಗಿನೆ ಎಲ್ಲ ಕಟ್ಕೊಂಡಿದ್ದಾರೆ. ಕಾರಣ ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಣ್ಣಪ್ಪ ನಾಯಕ ಮೊದಲ ಬಾರಿ ಕ್ರೈಮ್ ಮಾಡಿಲ್ಲ. ಇದರ ಹಿಂದೆನೂ ಸಹ ಮೇಲಧಿಕಾರಿಗಳು ಅವನ ಬಳಿಯಿಂದ ಸಾಕಷ್ಟು ಕ್ರೈಮ್ಗಳನ್ನ ಮಾಡಿಸಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಣ್ಣಪ್ಪ ನಾಯಕ ಊರಲ್ಲಿ ಒಂದು ಒಳ್ಳೆಯ ಮನೆಯನ್ನ ಕಟ್ಟಿದ್ದಾನೆ ಅಲ್ಲ. ಪೊಲೀಸ್ ಕಾನ್ಸ್ಟೇಬಲ್ ಆಗಿ 4 ವರ್ಷಗಳಲ್ಲಿ ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂದ್ರೆ ಎಷ್ಟು ಹಣ ಬೇಕು? ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೆ ಬರೋದೇ 35-40 ಸಾವಿರ ಸಂಬಳ. ಆ ಸಂಬಳ ಇಟ್ಕೊಂಡು 4 ವರ್ಷದಲ್ಲಿ ಹಿರೇಕೆರೂರು ಬನ್ನಟ್ಟಿ ಹಾವೇರಿ ಜಿಲ್ಲೆ, ಹಾವೇರಿ ಜಿಲ್ಲೆಯ ಬನ್ನಟ್ಟಿಯ ಹುಡುಗ ಇವನು. ಓಕೆ, ಹಿರೇಕೆರೂರು. ಅವ್ರ ತಂದೆ ಕುರಿ ಮೇಯಿಸ್ತಾರೆ, ರೈತರ ಕುಟುಂಬದವರು ಪಾಪ. ಬಟ್ ಆದರೆ ಇಲ್ಲಿ ನಾವು ಯೋಚನೆ ಮಾಡ್ಬೇಕೇನಂತಂದ್ರೆ, ಅಣ್ಣಪ್ಪ ನಾಯಕ ಇದೇ ಮೊದಲ ಬಾರಿ ಕ್ರೈಮ್ ಮಾಡಿಲ್ಲ, ಕಳ್ತನ ಮಾಡಿಲ್ಲ. ಈ 4 ವರ್ಷಗಳಲ್ಲಿ ಹಲವಾರು ಬಾರಿ ಈ ರೀತಿ ಆಕ್ಟಿವಿಟೀಸ್ ಗಳನ್ನ, ಕಳ್ತನಗಳನ್ನ, ದರೋಡೆಗಳನ್ನ ಪೊಲೀಸ್ ಇಲಾಖೆ ಅವರ ಮೇಲಧಿಕಾರಿಗಳು ಈತನ ಕೈಯಲ್ಲಿ ಮಾಡಿಸಿದ್ದಾರೆ. ಇದು ಮೊದಲ ಬಾರಿ ಅಲ್ಲ.
ಆಮೇಲೆ ಈ ಅಣ್ಣಪ್ಪ ನಾಯಕನ ಸ್ನೇಹಿತರಿಗೆ ಹೇಳ್ಕೊಂಡಿದ್ದಾನೆ, ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದೀನಿ, ನನಗೆ PSI ಆಗಬೇಕು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು. ಬಟ್ ಆದ್ರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತಂದ್ರೆ 1-1.5 ಕೋಟಿ ಲಂಚ ಕೊಟ್ರೆ ಮಾತ್ರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಿಗುತ್ತೆ ಅಂತ ಧಾರವಾಡದಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಲಿಕ್ಕೆ ತಯಾರಿಯನ್ನ ನಡೆಸ್ತಾ ಇದ್ದ ಈ ಅಣ್ಣಪ್ಪ ನಾಯಕ ಅನ್ನೋ ಈ ATM ರಾಬರಿನಲ್ಲಿ ಸಿಕ್ಕಾಕೊಂಡ್ರು ಅಂತ ಪೊಲೀಸ್ ಕಾನ್ಸ್ಟೇಬಲ್. ತಂದೆಯವರು ಕುರಿ ಮೇಯಿಸ್ತಾರೆ, ಒಳ್ಳೆಯ ಕುಟುಂಬ, ತಂದೆ ತಾಯಿ ಇಬ್ರು ಒಳ್ಳೆಯವರು. BC Patil ಅವರ ಊರಿನವನು ಈ ಅಣ್ಣಪ್ಪ ನಾಯಕ. 4 ವರ್ಷಗಳ ಹಿಂದೆ ಅವನಿಗೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅಪಾಯಿಂಟ್ ಆಗುತ್ತೆ. PSI ಆಗಬೇಕು ಅಂತ ಧಾರವಾಡದಲ್ಲಿ ಯಾವ್ದೋ ಒಂದು ಟ್ಯುಟೋರಿಯಲ್ ಸೇರ್ಕೊಂಡು ಓದ್ತಾ ಇರ್ತಾನೆ. ಬಟ್ ಅವನಿಗೆ ಒಂದೇ ಒಂದೇನು ಅಂತಂದ್ರೆ ಪೊಲೀಸ್ ಸಬ್ ಕಾನ್ಸ್ಟೇಬಲ್ ಇಂದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂದ್ರೆ 1.5 ಕೋಟಿ ಲಂಚ ಕೊಡ್ಬೇಕು ಅಂತ ಹೇಳಿ ಅಂತ ಹೇಳ್ಕೊಂಡಿದ್ದಾನೆ. ಮೋಸ್ಟ್ ಪ್ರಾಬಲಿ ಆ 1.5 ಕೋಟಿ ಲಂಚ ಕೊಡೋಕೆ ಅವನ ಹತ್ರ ದುಡ್ಡಿರ್ಲಿಲ್ಲ. ಹಾಗಾಗಿ ಇಂಥ ಕ್ರೈಮ್ಗಳಲ್ಲಿ ಪಾಲನೆ ಆಗಿದ್ದಾನೆ ಅಂತ ಒಂದು ಸಣ್ಣ ಮಾಹಿತಿ ನೋಡ್ರಿ. ಸರ್ಕಾರದಲ್ಲಿ ಲಂಚ ಇಸ್ಕೊಂಡು ಪೋಸ್ಟಿಂಗ್ ಕೊಡೋ ಅಂತ ಬೇವರ್ಸಿಗಳು ಯೋಚನೆ ಮಾಡಬೇಕು. ನೀವುಗಳು ಲಂಚ ಇಸ್ಕೊಂಡು ಪೋಸ್ಟಿಂಗ್ ಕೊಡಕ್ಕೆ, ಆ ಪೋಸ್ಟ್ ನ ತಗೊಳಕ್ಕೆ ಎಂತೆಂತ ಕ್ರೈಮ್ ಮಾಡಕ್ಕೆ ಇವತ್ತಿನ ಯುವಕರು ಪ್ರೇರೇಪಣೆ ತಗೊಳ್ತಾ ಇದ್ದಾರೆ, ರಿಸ್ಕ್ ತಗೊಳ್ತಾ ಇದ್ದಾರೆ. ಈ ವಾಂಟೆಡ್ ಅಣ್ಣಪ್ಪ ನಾಯಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಲೇಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನು ಈ ಒಂದು ಕ್ರೈಮ್ ಅನ್ನ ಮಾಡಿ, ಲೂಟಿಯನ್ನ ಮಾಡಿ, ಆ ಕದ್ದಂತ ಹಣದಲ್ಲಿ ಲಂಚವನ್ನ ಕೊಟ್ಟು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ ಅಂದುಕೊಂಡಿದ್ದ ಅಂತ ಒಂದಷ್ಟು ಬಲ್ಲ ಮೂಲಗಳು, ಅವನ ಸ್ನೇಹಿತರುಗಳು, ಅವನಿಗೆ ಸಂಬಂಧಪಟ್ಟಂತವ್ರು ಹೇಳ್ತಾ ಇದ್ದಾರೆ. ನಾಚಿಕೆ ಗೀಚಿಕೆ ಏನು ಇಲ್ವೇನ್ರೋ? 2.5 ಲಕ್ಷ ಪೋಸ್ಟ್ಗಳನ್ನ, ಸರ್ಕಾರಿ ಪೋಸ್ಟ್ಗಳನ್ನ ಓಪನ್ ಆಗಿ ಇಟ್ಟಿದ್ದೀರಾ. ಆ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಥೇಟ್ ಒಳ್ಳೆ ಬ್ರೋಕರ್ಗಳ ಕಮಿಷನ್ ಆಗಿ ಕೂತಿದೆ ನೋಡಿ. ಅವನು ನಿಮಗೆ ಲಂಚ ಕೊಟ್ಟು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಕ್ಕೋಸ್ಕರ ATM ದರೋಡೆ ಮಾಡ್ದಂತೆ. ಈ ATM ದರೋಡೆಗೆ ಅವನೆಷ್ಟು ಕಾರಣನೋ, ಆ ಏನು ಸರ್ಕಾರಿ ಕೆಲಸಗಳನ್ನ ಲಂಚ ಇಸ್ಕೊಂಡು ಅದನ್ನ ಮಾರಾಟ ಮಾಡಿ ಆ ಹಣಕ್ಕೋಸ್ಕರ ಇವತ್ತಿನ ಯುವಕರು ATM robbery ಮಾಡ್ತಾ ಇದ್ದಾರೆ, ದರೋಡೆ ಮಾಡ್ತಾ ಇದ್ದಾರೆ, ಕ್ರೈಮ್ ಮಾಡ್ತಾ ಇದ್ದಾರೆ, ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಮಾಡಬಾರ್ದ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವತ್ತಿನ ವ್ಯವಸ್ಥೆ, ಇವತ್ತಿನ ಭ್ರಷ್ಟ ಸರ್ಕಾರಗಳು, ಇವತ್ತಿನ ಭ್ರಷ್ಟ ರಾಜಕಾರಣಿಗಳು, ಇವತ್ತಿನ ಭ್ರಷ್ಟ ಅಧಿಕಾರಿಗಳು, ನೀವೆಲ್ಲರೂ ಕಾರಣ, ಇನ್ಕ್ಲೂಡಿಂಗ್ ಕಮಿಷನ್ ಅಂತ ನಾನು ಕರ್ನಾಟಕದ ಯುವಕರಲ್ಲಿ ನಾನು ಕೇಳ್ಕೊಳೋದೇನು ಅಂತಂದ್ರೆ, ದಯಮಾಡಿ ಸರ್ಕಾರಿ ಕೆಲಸನ ಗಿಟ್ಟಿಸ್ಕೊಳಕ್ಕೋಸ್ಕರ, ಸರ್ಕಾರಿ ಕೆಲಸವನ್ನ ಮಾಡಕ್ಕೋಸ್ಕರ ದಯಮಾಡಿ ಈ ರೀತಿ ಲಂಚ ಕೊಟ್ಟು ಯಾವುದೇ ಅನಾಹುತಗಳನ್ನ ನೀವು ಯಾರೂ ಮಾಡ್ಕೊಂಬೇಡಿ. 2.5 ಲಕ್ಷ ಸರ್ಕಾರಿ ನೌಕರಗಳು ಖಾಲಿ ಇದೆ, ಅದನ್ನ ಫಿಲ್ ಮಾಡಬೇಕು ಅಂದ್ರೆ ಸಾವಿರಾರು ಕೋಟಿ ಲಂಚ ತಿಂದು ಮಾಡುವಂತ ಸರ್ಕಾರಗಳು. ನಿಜವಾಗ್ಲೂ ಹೇಳ್ತೀನಿ, ನಮ್ಗೆ ಬೇಜಾರಾಗತ್ತೆ ಇಂಥ ವ್ಯವಸ್ಥೆ. ನನಗೆ ಅಣ್ಣಪ್ಪ ನಾಯಕ ದರೋಡೆ ಮಾಡ್ದ ಅಂತ ಬೇಜಾರಿಲ್ಲ. ಅವನು ಮಾಡ್ದಂತ ದರೋಡೆ, ಅವನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ ಲಂಚ ಕೊಡೋಕ್ಕೋಸ್ಕರ ದರೋಡೆ ಮಾಡ್ದಲ್ಲ, ನನಗೆ ಅದಕ್ಕೆ ಬೇಜಾರಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಲಂಚ ತಗೊಂಡವನು ಯಾವನೋ ಮಂತ್ರಿ, ಕಂತ್ರಿ, MLA, ಯಾವನೋ ಮಿನಿಸ್ಟ್ರು, ಅವನು ಆರಾಮಾಗಿರ್ತಾನೆ. ನೋಡು, ಲಂಚ ಕೊಡೋಕ್ಕೋಸ್ಕರ ನೀವು ಒಬ್ಬ ಅಣ್ಣಪ್ಪ ನಾಯಕ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್, ಅವ್ರ ತಂದೆ ಕುರಿ ಮೇಯಿಸ್ತಾರೆ. ಆಮೇಲೆ ಇವ್ರು ಎಂತ ನಾಚಿಕೆ ಗೀಡಿನ ಪೊಲೀಸರು ಅಂತಂದ್ರೆ, ಅವನು ಬೇರೆ ಅಧಿಕಾರಿಗಳ ಹೆಸರನ್ನ ಬಾಯ್ ಬಿಟ್ಟು ಬಿಡ್ತಾನೆ ಅಂತ ಅವನಿಗೆ ತಾಕೀತ್ ಮಾಡಕ್ಕೋಸ್ಕರ ಇಂಟ್ರಾಗೇಷನ್ ಹೆಸರಲ್ಲಿ ಅವನನ್ನ ತಗೊಂಡ ಎಲ್ಲೋ ಬಚ್ಚಿಟ್ಟಿದ್ದಾರೆ. ಅವ್ರ ತಂದೆ ತಾಯಿ ಬೆಂಗಳೂರಿಗೆ ಬಂದಿದ್ದಾರೆ ಭೇಟಿ ಮಾಡಕ್ಕೆ. ಕುರಿ ಮೇಯಿಸ್ತಾ ಇರೋ ಒಬ್ಬ ರೈತನ ಮಗ ಹೆಡ್ ಕಾನ್ಸ್ಟೇಬಲ್ ಆಗಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ ಲಂಚ ಕೊಡಕ್ಕೋಸ್ಕರ ATM robbery ಮಾಡಿದಾನೆ ಅಂತ ಒಂದಷ್ಟು ಮಾಹಿತಿ ಇದೆ. ಇದು ನಿಜವಾಗ್ಲೂ ನಿಜ ಆಗಿದ್ದರೆ ಖಂಡಿತವಾಗಿ ನಾವು ಸೃಷ್ಟಿ ಮಾಡಿರುವಂತ ವ್ಯವಸ್ಥೆ ಇದೆಯಲ್ಲ, ನಮಗೆ ನಾಚಿಕೆ ಆಗಬೇಕು, ಪ್ರತಿಯೊಬ್ಬರಿಗೂ ನಾಚಿಕೆ ಆಗಬೇಕು ಅಂತ ಈ ಮೂಲಕ ನಾನು ಹೇಳುತ್ತಾ, ಹಾವೇರಿಯ BC Patil ಊರಿನ BC Patil ಯಾಕೆ ಹೇಳ್ತೀನಿ ಅಂತಂದ್ರೆ, BC Patil ಅವರು ತುಂಬಾ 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 ಫೇಮಸ್ಸು. ಏನೋ ಅವ್ರ ತಂದೆ ರಾಜಪ್ಪ ಕುರಿ ಮೇಯಿಸ್ತಾರೆ, ಹಾವೇರಿ ಜಿಲ್ಲೆಯವನು. ಈ ATM robbery ಮಾಡ್ರೋ ಅಂತ ಏನೋ ಅಣ್ಣಪ್ಪ ನಾಯಕ 4 ವರ್ಷಗಳ ಹಿಂದೆ ಹೆಂಡತಿ ಇದೆ, ಒಂದು ಹೆಣ್ಣು ಮಗು ಇದೆ, he has a female child, ಹೆಂಡತಿ ಇದಾರೆ. ಇಷ್ಟೆಲ್ಲ ಮಾಡಿದ್ದು ಅವನು ಅಂತ ಅಂದ್ರೆ ನಮಗೊಂದು ಗೊತ್ತಾಗಿದೇನು ಅಂತಂದ್ರೆ, ಆತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ 1.5-2 ಕೋಟಿ ಲಂಚ ಕೇಳ್ತಾರೆ. ಆ ಲಂಚ ಕೊಡಕ್ಕೆ ಅವನ ಹತ್ರ ದುಡ್ಡಿರ್ಲಿಲ್ಲ ಅನ್ಸುತ್ತೆ. ಹಾಗಾಗಿನೇ ಈ ರಾಬರಿನ ಅವನು ಮಾಡಿರ್ಬೋದು ಅಂತ ಒಂದು ನಮಗೆ ಬಲ್ಲ ಮೂಲಗಳಿಂದ ಮಾಹಿತಿ. ನಾಚಿಕೆ ಗೀಚಿಕೆ ಏನಾಗವೇನ್ರೋ, 78 ವರ್ಷ ದೇಶ ಆಡಳಿದ್ರ, ಕರ್ನಾಟಕವನ್ನ ಆಡಳಿತ ಮಾಡಿದ್ರ, ಸಾವಿರಾರು ಕೋಟಿ, 1400 ಕೋಟಿ ಡಿಕ್ಲರೇಷನ್, 1000 ಕೋಟಿ MLAಗಳು, ಮಿನಿಸ್ಟರ್ಗಳು, ಪ್ರೈವೇಟ್ ಜೆಟ್ಗಳು, ಹೆಲಿಕಾಪ್ಟರ್ಗಳು ತಗೊಂಬಂದು ಇವತ್ತು ಬಡವರ ಮಕ್ಕಳು ಸರ್ಕಾರಿ ಕೆಲಸ ತಗೊಬೇಕು ಅಂದ್ರೆ ಕೋಟಿ ಕೋಟಿ ಲಂಚ ಇಸ್ಕೊಂಡು ತಿನ್ನೋಂತ ಬಕಾಸುರುಗಳ ನೋಡ್ರೋ, ನೀವು ಮಾಡ್ರೋ ಅಂತ ವ್ಯವಸ್ಥೆನಲ್ಲಿ ಆ ಲಂಚ ಕೊಡಕ್ಕೆ ಹುಡುಗರು ಡಕಾಯಿತಿ ಮಾಡ್ತಾ ಇದ್ದಾರೆ, ರಾಬರಿ ಮಾಡ್ತಾ ಇದ್ದಾರೆ. ನಾಳೆ ದಿವಸ ಕ್ರೈಮ್ ಮಾಡ್ಬೋದು, ಕತ್ಕೊಯ್ಬೋದು, ಮರ್ಡರ್ ಮಾಡ್ಬೋದು. ನೀವು ಮಾಡ್ರೋ ಅಂತ ವ್ಯವಸ್ಥೆನಲ್ಲಿ, ನೀವುಗಳೇ ಕಿತ್ತೋಗಿರೋ ಅಂತ ವ್ಯವಸ್ಥೆನಲ್ಲಿ. ಆಮೇಲೆ ಒಬ್ಬ ಅಡ್ವೊಕೇಟ್ಗೆ ಇಷ್ಟೊಂದು ಇನ್ಫಾರ್ಮೇಶನ್ ಎಲ್ಲಿಂದ ಬಂತು? ಲೈ, that is called investigating the case. ನೀವು ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಮಾಡೋ ಇನ್ವೆಸ್ಟಿಗೇಷನ್ ಅಲ್ಲ ಕಣೋ. ಇನ್ವೆಸ್ಟಿಗೇಷನ್ ನಿಯತ್ತಾಗಿರ್ಬೇಕು, ಪಾರದರ್ಶಕತೆ ಇರಬೇಕು, ನಾವ್ ಹೇಳುವಂತ ಮಾಹಿತಿನಲ್ಲಿ ಒಂದು ತಾಕತ್ತಿರ್ಬೇಕು. ಆ ಅಣ್ಣಪ್ಪ ನಾಯಕ ಅನ್ನೋನು ಹಾವೇರಿ ಡಿಸ್ಟಿಕ್ ಅವನು 4 ವರ್ಷದಲ್ಲಿ ಅಪಾಯಿಂಟ್ಮೆಂಟ್ ಅಲ್ಲಿ ಮನೆ ಕಟ್ಕೊಂಡಿದ್ದಾನೆ. ಅವನು ಮನೆ ಕಟ್ಕೊಬೇಕು ಅಂದ್ರೆ ಒಂದು 30-40 ಲಕ್ಷ, 50 ಲಕ್ಷ ಆದ್ರೂ ಇದ್ರೆ ಆ ಮನೆಗೆ ಹಣ ಎಲ್ಲಿಂದ ಬರುತ್ತೆ?